ಸಿಕ್ಕಾಪಟ್ಟೆ.
ತುಂಬ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ,
ಜೀವನ ಮಾಡೋದೇ ಕಷ್ಟ. ಎಲ್ಲ ರೇಟು ಜಾಸ್ತಿ, ಯಾವ ರೇಟು ಕಮ್ಮಿ ಇಲ್ಲ, ಎಲ್ಲ ಜಾಸ್ತಿ ಕೊಟ್ಟು ಕಾಯಿ ತಗೊಂಡ್ವಿ, ಸಾಮಾನು ತಗೊಂಡು.
ಎಲ್ಲ ರೇಟ್. ಹಾಂ ಹಾಂ, ಏನು ತಗೊಳಕ್ಕೆ ಬಂದಿರಿ ಈಗ? ಕಾಯಿಗಳದ್ದು ಏನು ರೇಟ್ ಇದೆ? ಸಣ್ಣದಕ್ಕೆ ಎಷ್ಟು?
25 25 ತಗೋತಾರೆ.
ಸಣ್ಣದಕ್ಕೆ 25, ಹಾಂ.
ಇಷ್ಟು ದಪ್ಪ ಇರೋದಕ್ಕೆ 25, 40, 50, 40 ಹೇಳ್ತಾರೆ.
ದಪ್ಪದಕ್ಕೆ 40, 50 ಹೇಳ್ತಾರೆ. ಹಾಂ ಹಾಂ ಹಾಂ.
ಏನು ಮಾಡೋದು, ತಗೊಳ್ಳೇಬೇಕಲ್ಲ, ವಿಧಿ ಇಲ್ವಲ್ಲ.
ಹಬ್ಬಗಳು ಬಂದ್ಬಿಡ್ತವೆ, ಹಬ್ಬ ಮಾಡಬೇಕು.
ಹೌದು, ಏನೂ ಮಾಡೋಕ್ಕಾಗಲ್ಲ.
ಹಾಂ, ಯಾರಿಗೆ ಹೇಳ್ತೀರ ನಿಮ್ಮ ಕಷ್ಟನ?
ಯಾರಿಗೂ ಯಾರು ಕೇಳ್ತಾರೆ? ಯಾರೂ ಕೇಳಲ್ಲ ಅಲ್ವಾ? ಯಾರೂ ಕೇಳಲ್ಲ.
ಹಾಂ ಹಾಂ,
ಕಷ್ಟ ಜೀವನ, ಭಾಳ ಕಷ್ಟ.
ಎಲ್ಲ ರೇಟು ಜಾಸ್ತಿ.
ಎಲ್ಲ ರೇಟು ಜಾಸ್ತಿ. ಏನಿಲ್ದವ್ರು ಮಾಡೋಕ್ಕೂ ಆಗಲ್ವಲ್ಲ.
ಕಾಯಿ ಬೆಲೆ ಇಷ್ಟೊಂದು ಹೆಚ್ಚಾಗಿರೋದು ಕೇಳಿದ್ರಾ ಅಥವಾ ಇದೇ ಫಸ್ಟ್ ಟೈಮ್ ಇಷ್ಟು?
ಇಲ್ಲ ಸರ್, ಸೀಸನಲ್ಲಿ ಗೊತ್ತು, ಸೀಸನಲ್ಲಿ ರೇಟ್ ಜಾಸ್ತಿ ಇರುತ್ತೆ.
ಕೇಳಿದೀವಿ ಸರ್.
ಮತ್ತು ಇದು ಏನಪ್ಪ ಹಬ್ಬ, ಹಾಂ, ವ್ರತ ಪೂಜೆ ಇವೆಲ್ಲ ಈಗ ದೇವ್ರು ಒಳ್ಳೇದು ಮಾಡಬೇಕು ಅನ್ನೋದು ಒಂದು ಆಸೆನೂ ಇರುತ್ತೆ.
ಹಬ್ಬಗಳು ದಿನಗಳು ಅಂತ.
ರೈಟ್ ಜಾಸ್ತಿ ಅಂದ್ಬಿಟ್ಟು ನಾವು ಪೂಜೆ ಪುನಸ್ಕಾರ ನಿಲ್ಸೋಕ್ಕಾಗಲ್ಲ. ಸೊ ಅದು ಒಂದು ಕಾರಣದಿಂದ ಮಾಡಲೇಬೇಕು, ತಗೊಳ್ಳೇಬೇಕು.
ಅಲ್ಲ, ಒಂದ್ ಕಡೆ ಸಣ್ಣವಕ್ಕೆ 25, 30 ಹೇಳ್ತಾ ಇದ್ದಾರೆ, ದಪ್ಪಗಳು 50 ಹೇಳ್ತಾ ಇದ್ದಾರೆ.
ಏನು ಮಾಡೋಕೆ ಅಲ್ಲ, ಏನು ಮಾಡೋಕ್ಕಾಗಲ್ಲ. ಅವರು ತಂದು ಅವ್ರಿಗೊಂದು ಕೂಲಿ ಬೇಡವಾ, ಅವ್ರಿಗೊಂದು ಬಾಡಿಗೆ ಬೇಡವಾ? ಆ ಲೆಕ್ಕಾಚಾರ ಎಲ್ಲ ನಮ್ಮ ಮೇಲೆ ಹಾಕ್ತಾರೆ.
ಅದನ್ನೇ ಯೋಚನೆ ಮಾಡಿ ತಗೋಬೇಕಲ್ವಾ?
ಒಂದು ಆಳಿನ ಕೂಲಿ ಏನು, ಅವ್ರದ್ದು ಬಾಡಿಗೆ ಏನು, ಎಲ್ಲ ಲೆಕ್ಕ ಹಾಕಿದ್ರೆ ಹಾಗೆ ಆಗುತ್ತೆ ಅವ್ರಿಗೂ.
ಹಾಂ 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 ಹಾಂ.
ಆ ಒಂದು ಕಾರಣದಿಂದ ನಾವೇನು ಕಡಿಮೆ ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕು. ನಾವು ಮನೇಲಿ ಹಬ್ಬ ಹರಿದಿನ ಆಚರಿಸ್ಲೇಬೇಕು.
ಏನೇ ರೇಟ್ ಆದ್ರೂ ನಮ್ಮ ಮೇಲೆ ಬೀಳೋದು.
ನಮ್ಮ ಮೇಲೆ ಎಲ್ಲ ಸರ್ಕಾರ ಅಂತೂ ಏನೂ ಹೊತ್ಕೊಳ್ಳಲ್ಲ.
ಹಾಂ, ಸಿಕ್ಕಾಪಟ್ಟೆ ದಾಖಲೆ ಪ್ರಮಾಣದಲ್ಲಿ ಏರಿಕೆ ಆಗಿದೆ ಕಾಯಿ ರೇಟು.
ಹೌದು ಸರ್, ಹೌದು ಸರ್. ಈ ಈ ಟೈಮಲ್ಲಿ ಕಾಯಿ ಸೀಸನ್ ಇಲ್ಲ ಸರ್.
ಯಾಕೆ, ಏನು ಕಾರಣ? ಹಾಂ, ಪೂರೈಕೆ ಕಡಿಮೆ ಅಂತನಾ?
ಆಮೇಲೆ ಈ ಪೂರೈಕೆ ಕಮ್ಮಿ ಇರೋದ್ರಿಂದ ನಾಲ್ಕಾರು ಕಡೆ ವ್ಯಾಪಾರಸ್ಥರು ಒಂದೇ ಕಡೆ ಬರ್ತಾರೆ, ರೇಟ್ ರೈಸ್ ಮಾಡಿ ಅವ್ರಿಗೂ ಪದಾರ್ಥ ಬೇಕು, ಜಾಸ್ತಿ ಬೆಲೆ ಮಾಡಿ ತಗೋತಾರೆ.
ಹಾಂ ಹಾಂ ಹಾಂ
ಆಮೇಲೆ ಈಗ ಅತಿ ಹೆಚ್ಚಾಗಿ ಎಳ್ನೀರು ಕುಯ್ಯೋದ್ರಿಂದ ಈ ಕಾಯಿ ಸ್ವಲ್ಪ ಶಾರ್ಟೇಜ್ ಇದೆ.
ಹಾಂ ಹಾಂ ಹಾಂ. ಆ ಜೊತೆಗೆ ಈಗ ಬೆಲೆ ಏರಿಕೆ ಕಾರಣ, ಮುಖ್ಯ ಕಾರಣ ಬೇರೆ ಎಲ್ಲ ಏನು ಕಾರಣ ಇರ್ಬೋದು?
ಬೇರೆ ಏನೂ ಇಲ್ಲ ಸರ್, ಎಳನೀರು ಮತ್ತು ಹೋದ ಸರಿ ಬಿಸಿಲು ಜಾಸ್ತಿ ಇತ್ತು ಸ್ವಲ್ಪ. ತಮಿಳ್ನಾಡು ಕೇರಳದಲ್ಲಿ ಈ ಕ್ರಾಪು ಕಮ್ಮಿ ಇದೆ, ಅರೈವಲ್ಸ್ ಕಮ್ಮಿ ಇರೋದ್ರಿಂದ ಅದರಿಂದ ಇಲ್ಲಿಂದ ಬೇಡಿಕೆಯೂ ಕೆಲವು ಕಡೆಗೆ ಸೇಲ್ಸ್ಗೆ ಹೋಗುತ್ತೆ ಅಲ್ಲಿಗೆ.
ಆ ಕಡೆ ಹಂಗಾಗಿ
ಆಂಧ್ರ ತಮಿಳ್ನಾಡಿಗೆ ಬೇಕಾದಷ್ಟು ಹೋಗ್ತಾ ಇದೆ.
ಕಳೆದ ವರ್ಷ ಎಷ್ಟಿತ್ತು ಈ ಟೈಮಲ್ಲಿ?
ಈ ಟೈಮಲ್ಲಿ 28ರಿಂದ 30 ರೂಪಾಯಿ ಇತ್ತು ಕೆಜಿ.
ಕಳೆದ ವರ್ಷ ಈಗ
ಈಗ 50ರಿಂದ 58ರವರೆಗೂ ಇದೆ. ಅಂದರೆ ಕ್ವಾಲಿಟಿ ಮೇಲೆ ಡಿಫ್ರೆನ್ಸ್ ಆಗುತ್ತೆ.
ಒಂದು ಕೆ ಜಿಗೆ 60 ರೂಪಾಯಿ ತನಕ ಇದೆ.
ಹಾಂ, 60 ರೂಪಾಯಿ ಸೇಲ್ಸ್ ಇದೆ. ನಾವು 50ರಿಂದ 58ರವರೆಗೂ ಪರ್ಚೇಸ್ ಇದೆ ಸರ್.
ಪರ್ಚೇಸ್ ಇದೆ.
ಡ್ರೈ ಮಾಲಿದ್ರೆ 58 ಆಗುತ್ತೆ. ಈ ಹೊಸ ಕಾಯಿಗಳು ಕೀಳ್ತಾರಲ್ಲ, ಅದು 52, 53 ಆ ಥರ ಪರ್ಚೇಸ್ ಇದೆ.
ಇದೇ ದಾಖಲೆನಾ ಇದೇವರೆಗೆ ಇಷ್ಟು?
ಇದೆ ಸರ್, ಇದೇ ದಾಖಲೆ. ನಾವು 40 ವರ್ಷ ಸರ್ ವ್ಯಾಪಾರ ಸರ್ವೀಸಲ್ಲಿ ಇದೇ ನಾವು ಫಸ್ಟು ಈ ಥರ ರೇಟ್ ನೋಡಿರೋದು.
ಇದೇ ಫಸ್ಟು. ಹಾಂ ಹಾಂ ಜನ ಬರ್ತಾರೆ, ವ್ಯಾಪಾರ ಆಗ್ತಾ ಇದೆಯಾ ಅಥವಾ ಕಡಿಮೆ ಆಗ್ತಾ ಇದೆಯಾ?
ಹೌದು. ಇಲ್ಲ ಸರ್, 4 ತೊಗೊಳ್ಳೋರು 2 ತೊಗೊಂಡೇ ತೊಗೋತಾರೆ. ನಮ್ಮ ಇದರಲ್ಲಿ ಪೂಜೆಗೆ ಅಡುಗೆಗೆ ಉಪಯೋಗಿಸೋದ್ರಿಂದ 4 ತೊಗೊಳ್ಳೋರು 2 ತೊಗೊಂಡೇ ತೊಗೋತಾರೆ.
ತಗೊಂಡೇ ತಗೋ. ಒಟ್ಟು ಹೆಂಗೋ ತಕ್ಕ ಮಟ್ಟಿಗೆ ನಡೀತಾ ಇದೆ ವ್ಯಾಪಾರ.
ನಡೀತದೆ, ನಡೀತದೆ ಸರ್, ನಡೀತದೆ. ಯಾರೂ ಕಾಯಿ ಬೇಡ ಅಂತ ಏನು ತಿರಸ್ಕರಿಸೋಕೆ ಹೋಗೋದು.
ಹಬ್ಬ ಹರಿದಿನಗಳು ಬೇರೆ ಬರ್ತಾ ಇದಾವೆ ಇನ್ನು.
ಹಬ್ಬ ಮತ್ತು ಫಂಕ್ಷನ್ಗಳು ನಡೆದೇ ನಡೀತದೆ ನೋಡಿ. ಆದರೆ
ಇನ್ನೂ ಜಾಸ್ತಿ ಆಗ್ಬೋದಾ ಮುಂದಿನ ದಿನಗಳಲ್ಲಿ? ಹಬ್ಬಗಳು ಜಾಸ್ತಿ ಮುಂದೆ ಬರ್ತಾ ಇದಾವಲ್ಲ ಈಗ.
ಇಲ್ಲ ಸರ್, ಇನ್ನೂ ಒಂದು 3 ತಿಂಗಳು ಸೀಸನ್ ಇಲ್ಲ. ಅಲ್ಲಿಂದ ಆಚೆಗೆ ಸ್ವಲ್ಪ ಇದು ಹೈಯೆಸ್ಟು ಅಂದ್ಕೋತೀವಿ, ಇದಕ್ಕಿಂತ ಜಾಸ್ತಿ ಆಗೋ ಮೂಮೆಂಟ್ ಇಲ್ಲ. ಅಲ್ಲಿಂದ ಸ್ವಲ್ಪ ಹೊಸ್ಕಾಯಿ ಏನಾದ್ರು ಕೇರಳ ತಮಿಳ್ನಾಡಿಂದ ಹೊಸ್ಕಾಯಿಯಲ್ಲಿ ಬಂದ್ಗಿಂದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಸರ್.